ಅಮೆರಿಕಾದಲ್ಲಿ ಪ್ರೈವೇಟ್ ಕಂಪನಿಗಳಲ್ಲಿ job ಮಾಡುವವರು ಕಡ್ಡಾಯವಾಗಿ ಮಕ್ಕಳಿಗೆ ಹಾಕೋ ಡೈಪರ್ ಅನ್ನು ತಾವು ಸಹ ಧರಿಸಬೇಕೆಂಬ ವಿಚಿತ್ರ ಕಾನೂನು ಇದೆಯಾ? ಮತ್ತು ಪ್ರಸ್ತುತ ವಯಸ್ಸಾದವರಿಗೆ ಈ ರೀತಿ ಆರ್ಟಿಫಿಷಿಯಲ್ ಟೀತ್ ಸೆಟ್ಗಳಿವೆ ಮತ್ತು ಇವುಗಳನ್ನ ಮನುಷ್ಯರ ಹಲ್ಲಿಂದಾನೇ ರೆಡಿ ಮಾಡಲಾಗಿರುತ್ತೆ. ಆದ್ರೆ ಹಿಂದಿನ ಕಾಲದಲ್ಲಿ ವೈದ್ಯರು ವೃದ್ಧರಿಗಾಗಿ ತಯಾರಿಸಿದ್ದ ಟೀತ್ ಸೆಟ್ಗಳನ್ನ ಯಾವುದರಿಂದ ತಯಾರಿಸಿದ್ರು ಅಂತ ನಿಮ್ಗೆ ಗೊತ್ತಾದ್ರೆ ನೀವು ಖಂಡಿತ ಶಾಕ್ ಆಗ್ತೀರಾ. ಹಾಗೂ ಕೇವಲ ಒಂದು ಹನಿ ದುರ್ಗಂಧ ಭರಿತ ವಿಷ ಸೆಕೆಂಡ್ ವರ್ಲ್ಡ್ ವಾರ್ ಅಲ್ಲಿ ಎಷ್ಟು ಜನರನ್ನ ಬಲಿ ತೆಗೆದುಕೊಂಡಿತ್ತು ಅಂತ ನಿಮ್ಗೆ ಗೊತ್ತಾ? ಮತ್ತು ನೀವು ಒಂದಲ್ಲ ಒಂದು ಬಾರಿ ಕೆಲ ಪ್ರಾಡಕ್ಟ್ಸ್ ಗಳ ಮೇಲೆ ಈ ರೀತಿ ಬಾರ್ಕೋಡ್ ಇರೋದನ್ನ ನೋಡಿಯೇ ಇರ್ತೀರಿ. ಆದ್ರೆ ಈ ಬಾರ್ಕೋಡ್ ಅನ್ನ ಮೊಟ್ಟ ಮೊದಲ ಬಾರಿಗೆ ಯಾವ ಪ್ರಾಡಕ್ಟ್ ಮೇಲೆ ಲಗತ್ತಿಸಲಾಗಿತ್ತು ಅಂತ ನಿಮ್ಗೆ ಗೊತ್ತಾ? ಹಾಗೂ ಮನುಷ್ಯನಿಗೆ ಸ್ಟ್ರೆಸ್ ಮತ್ತು ಡಿಪ್ರೆಷನ್ಗೆ ಹೋಗೋದು ಅತಿರೇಕವಾದಾಗ ಆತನ ಕೂದಲು ಬೆಳ್ಳಗಾಗೋದ್ರ ಬಗ್ಗೆ ನಿಮ್ಗೆ ಗೊತ್ತಿರಬಹುದು. ಆದ್ರೆ ಕೋಳಿಗಳಿಗೆ ಸ್ಟ್ರೆಸ್ ಹೆಚ್ಚಾದ್ರೆ ಏನಾಗುತ್ತೆ ಅಂತ ನಿಮ್ಗೆ ಗೊತ್ತಾ? ಅಷ್ಟೇ ಅಲ್ಲದೆ ರಬ್ಬರ್ ಬಾಲ್ ವರ್ಸಸ್ ಗ್ಲಾಸ್ ಬಾಲ್ಗಳಲ್ಲಿ ಯಾವುದು ಹೆಚ್ಚು ಬೌನ್ಸ್ ಆಗುತ್ತೆ ಅಂತ ನಾವು ನಿಮ್ಮನ್ನ ಕೇಳಿದ್ರೆ ನೀವು ರಬ್ಬರ್ ಬಾಲ್ ಅಂತ ಉತ್ತರಿಸ್ತೀರಾ? ಹಾಗಾದ್ರೆ ನಿಮ್ಮ ಉತ್ತರ 100ಕ್ಕೆ 100 ತಪ್ಪು. ಯಾಕೆ ಅಂತ ತಿಳಿಯಲು ವಿಡಿಯೋನ ಪೂರ್ತಿಯಾಗಿ ನೋಡಿ. ಮತ್ತು ಪಟ್ಟಣಗಳಲ್ಲಿ ಅಷ್ಟೇ ಅಲ್ಲದೆ ಮೌಂಟ್ ಎವರೆಸ್ಟ್ ಪರ್ವತದಲ್ಲೂ ಕೂಡ ಟನ್ ಗಟ್ಟಲೆ ವೇಸ್ಟ್ ಪ್ಲಾಸ್ಟಿಕ್ ಸಿಗ್ತಾ ಇದೆ ಅನ್ನೋ ಆಶ್ಚರ್ಯಕರ ಸಂಗತಿ ಬಗ್ಗೆ ನಿಮ್ಗೆ ಗೊತ್ತಾ? ಮತ್ತು ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ ಗಳಿಗಾಗಿ ಈ ಕೂಡಲೇ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ ಮೇಲೆ ಟನ್ ಅಂತ ಒತ್ತಿ. ಫ್ಯಾಕ್ಟ್ ನಂಬರ್ 1, ಸಾಮಾನ್ಯವಾಗಿ ಯಾವುದೇ ಒಬ್ಬ ವ್ಯಕ್ತಿ ಹೆಚ್ಚಾದ ಟೆನ್ಷನ್ ಅಥವಾ ಸ್ಟ್ರೆಸ್ ಅನ್ನು ಹೊಂದಿದ್ರೆ ಆತನ ಕೂದಲುಗಳು ಬಿಳಿ ಬಣ್ಣಕ್ಕೆ ತಿರುಗ್ತಾವೆ ಅನ್ನೋ ಸಂಗತಿ ಬಗ್ಗೆ ನೀವು ಕೇಳಿರ್ಬೋದು. ಆದ್ರೆ ಈ ಮಾತು ಎಷ್ಟು ಸತ್ಯನೋ ಎಷ್ಟು ಸುಳ್ಳು ನಂಗಂತೂ ಗೊತ್ತಿಲ್ಲ. ಆದ್ರೆ ಈ ರೀತಿ ಸ್ಟ್ರೆಸ್ ಮತ್ತು ಟೆನ್ಷನ್ ಅನ್ನ ಕೋಳಿಗಳು ಹೊಂದಿದ್ರೆ ಅವುಗಳ ಕೂದಲು ಪೂರ್ತಿಯಾಗಿ ಉದುರಿ ಅವು ಈ ರೀತಿ ಆಗ್ತವೆ ಎಂಬುದು ಒಂದು ರಿಸರ್ಚ್ ಅಲ್ಲಿ ತಿಳಿದು ಬಂದಿದೆ. ಫ್ಯಾಕ್ಟ್ ನಂಬರ್ 2, ಪ್ರಸ್ತುತ ದಿನಗಳಲ್ಲಿ ಪ್ಲಾಸ್ಟಿಕ್ ಕಸ ಎಲ್ಲಿ ಇಲ್ಲ ಹೇಳಿ? ಪ್ರತಿಯೊಂದು ಚಿಕ್ಕ ಗ್ರಾಮದಿಂದ ಹಿಡಿದು ಬೆಂಗಳೂರಿನಂತ ದೊಡ್ಡ ದೊಡ್ಡ ಪಟ್ಟಣಗಳು ಸಹ ಈ ರೀತಿ ಗುಡ್ಡೆ ಗುಡ್ಡೆ ಪ್ಲಾಸ್ಟಿಕ್ ತೊಟ್ಟಿಗಳಿವೆ. ಆದ್ರೆ ಆಶ್ಚರ್ಯ ಹಾಗೂ ದುಃಖಕರ ಸಂಗತಿ ಅಂದ್ರೆ ಮೌಂಟ್ ಎವರೆಸ್ಟ್ ಅಂತ ದೊಡ್ಡ ದೊಡ್ಡ ಪರ್ವತಗಳಲ್ಲೂ ಸಹ ಪ್ರತಿ ವರ್ಷ 2 ಟನ್ಗಳಿಗಿಂತ ಹೆಚ್ಚು ಪ್ಲಾಸ್ಟಿಕ್ ಕಸ ಸಿಗ್ತಾ ಇದೆಯಂತೆ. ಅಸಲಿಗೆ ರಿಪೋರ್ಟ್ಸ್ ಗಳ ಪ್ರಕಾರ ಎವರೆಸ್ಟ್ ಹತ್ತಲು ಹೋದ ಕ್ಲೈಂಬರ್ಸ್ ಗಳಿಂದ ಈ ರೀತಿ ವಾರ್ಷಿಕವಾಗಿ 2 ಟನ್ಗಳಷ್ಟು ವೇಸ್ಟ್ ಪ್ಲಾಸ್ಟಿಕ್ ಸಿಗ್ತಿದೆಯಂತೆ. ಫ್ಯಾಕ್ಟ್ ನಂಬರ್ 3, ಯಾವುದೇ ವಿದ್ಯಾರ್ಥಿ ಆದರೂ ಸಹ ಚೆನ್ನಾಗಿ ಓದಿ ಭವಿಷ್ಯದಲ್ಲಿ ಗೌರ್ಮೆಂಟ್ ಜಾಬ್ ಪಡೆದುಕೊಳ್ಬೇಕೆಂಬ ಆಸೆ ಹೊಂದಿರ್ತಾರೆ. ಆದ್ರೆ ಇದು ಸಾಧ್ಯವಾಗದಿದ್ದಲ್ಲಿ ಪ್ರೈವೇಟ್ ಕಂಪನಿಗಳಲ್ಲಿ ಜಾಬ್ ಮಾಡಬೇಕಾಗುತ್ತೆ. ಆದ್ರೆ ಆಶ್ಚರ್ಯ ಅಂದ್ರೆ USA ಅಲ್ಲಿ ಗೌರ್ಮೆಂಟ್ ಜಾಬ್ ಬಿಡಿ, ಪ್ರೈವೇಟ್ ಕಂಪನಿ ಅಥವಾ ಫ್ಯಾಕ್ಟರಿಗಳಲ್ಲೂ ಸಹ ಕೆಲಸ ಸಿಗೋದು ಕಷ್ಟವಾಗಿದೆ ಅಂತೆ. ಅಷ್ಟೇ ಅಲ್ಲದೆ ಅಮೆರಿಕದ ಕೆಲ ಚಿಕನ್ ಫ್ಯಾಕ್ಟರಿಗಳಲ್ಲಿ ತಮ್ಮ ಎಂಪ್ಲಾಯೀಸ್ಗಳು ವಾಶ್ರೂಮ್ಗಳಿಗೆ ಹೋದ್ರೆ ಟೈಮ್ ವೇಸ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಕಡ್ಡಾಯವಾಗಿ ಈ ರೀತಿ ಡೈಪರ್ಸ್ಗಳು ಹಾಕಿ ಬರ್ಬೇಕಂತೆ. ನೀವು ಖಂಡಿತ ನಂಬೋದಿಲ್ಲ ಅಂತ ನಮಗೆ ಗೊತ್ತು, ಆದ್ರೆ ಇದು ಸತ್ಯ ಸಂಗತಿ. ಮತ್ತು ಈ ಫ್ಯಾಕ್ಟ್ ಬಗ್ಗೆ ನಿಮ್ಗೇನಾದ್ರೂ ಸಂದೇಹವಿದ್ರೆ ಗೂಗಲ್ ನಲ್ಲಿ ಸರ್ಚ್ ಮಾಡಿ ನೋಡಬಹುದು. ನಂಬರ್ 4, ಥೈವ್ ಆಸಿಡ್ ಅನ್ನೋ ಒಂದು ರೇರ್ ಕೆಮಿಕಲ್ ಇದೆ. ಇದರ ಪ್ರತ್ಯೇಕತೆ ಏನಂದ್ರೆ ಇದು ವಿಶ್ವದಲ್ಲಿ ಅತಿ ಕೆಟ್ಟ ದುರ್ಗಂಧ ನಿವಾಸಿ ಹೊಂದಿದ ಕೆಮಿಕಲ್ ಆಗಿದ್ದು, ಇದು ಎಷ್ಟರ ಮಟ್ಟಿಗೆ ದುರ್ಗಂಧವನ್ನು ಹೊರಸೂಸುತ್ತೆ ಅಂದ್ರೆ ಎರಡನೇ ವಿಶ್ವಯುದ್ಧದ ಸಂದರ್ಭದಲ್ಲಿ ಇಟಲಿ ಸೈನಿಕನೊಬ್ಬ ಕೈತಪ್ಪಿ ಕೆಮಿಕಲ್ ಅನ್ನ ಕೆಳಗಡೆ ಬೀಳಿಸಿದ ಪರಿಣಾಮ ಇಟಲಿ 40 ಸೈನಿಕರು ಈ ದುರ್ಗಂಧದಿಂದ ವಾಮಿಟ್ ಮಾಡಿಕೊಂಡು ಆಸ್ಪತ್ರೆಗೆ ದಾಖಲಾಗಿದ್ರಂತೆ. ಫ್ರೆಂಡ್ಸ್, ನೀವು ಇನ್ನೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಈಗಲಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನಮ್ಮ ಚಾನಲ್ ಒಂದು ಹೊಸ ಚಾನಲ್ ಆಗಿರೋದ್ರಿಂದ ನಿಮ್ಮ ಸಪೋರ್ಟ್ ಇಂದಾನೆ ನಾವು ಗ್ರೋ ಆಗೋದಕ್ಕೆ ಸಾಧ್ಯ. Please friends. Fact number 5, ಪ್ರಸ್ತುತ ದಿನಗಳಲ್ಲಿ ದಂತ ವೈದ್ಯರು ಯಾವುದೇ ಒಬ್ಬ ವೃದ್ಧ ವ್ಯಕ್ತಿಗೆ ಟೀ ಸೆಟ್ ಅನ್ನು ಮಾಡಿಸಿಕೊಡಲು ಕ್ಯಾಲ್ಸಿಯಂ ಹಾಗೂ ಕೆಲವು ಪ್ಲಾಸ್ಟಿಕ್ ಅನ್ನು ಉಪಯೋಗಿಸಿ ಈ ರೀತಿ ಪ್ಲಾಸ್ಟಿಕ್ ಟೀ ಸೆಟ್ ಅನ್ನು ಮಾಡಿಸಿಕೊಡ್ತಾರೆ. 19ನೇ ಶತಮಾನದಲ್ಲಿ ಮಾತ್ರ ದಂತ ವೈದ್ಯರು ಯಾರಿಗಾದರೂ ಟೀ ಸೆಟ್ ಗಳನ್ನು ಮಾಡಿಸಿಕೊಡ್ಬೇಕಂದ್ರೆ ಯುದ್ಧದಲ್ಲಿ ಸತ್ತ ಸೈನಿಕರ ಹಾಗೂ ಕೆಲವು ಪ್ರಾಣಿಗಳ ಹಲ್ಲನ್ನ ಕಿತ್ಕೊಂಡು ಈ ರೀತಿ ಟೀ ಸೆಟ್ ಗಳಲ್ಲಿ ಅಳವಡಿಸಿ ಮಾಡ್ತಿದ್ರಂತೆ.
ಫ್ಯಾಕ್ಟ್ ನಂಬರ್ 6, ಪ್ರಸ್ತುತ ದಿನಗಳಲ್ಲಿ ನಾವು ಯಾವುದೇ ವಸ್ತುವನ್ನು ಖರೀದಿಸಿದ್ರು ಅದರ ಮೇಲೆ ಈ ರೀತಿ ಬಾರ್ಕೋಡ್ ಇದ್ದೇ ಇರುತ್ತೆ. ಆದ್ರೆ ಈ ರೀತಿ ಬಾರ್ಕೋಡ್ ಅನ್ನು ಮೊಟ್ಟ ಮೊದಲ ಬಾರಿಗೆ ಯಾವ ವಸ್ತುವಿನ ಮೇಲೆ ಅಳವಡಿಸಿದ್ರು ಅಂತ ನಿಮಗೆ ಗೊತ್ತಾ? ಹೌದು, ಅಸಲಿಗೆ ರಿಂಗಲ್ಸ್ ಗಮ್ ಅನ್ನೋ ಬಬಲ್ ಗಮ್ ಕಂಪನಿ ಮೊಟ್ಟ ಮೊದಲ ಬಾರಿಗೆ ತನ್ನ ಪ್ರಾಡಕ್ಟ್ ಮೇಲೆ ಬಾರ್ಕೋಡ್ ಅನ್ನು ಅಳವಡಿಸಿತ್ತು. ಫ್ಯಾಕ್ಟ್ ನಂಬರ್ 7, ರಬ್ಬರ್ ಬಾಲ್ ಹಾಗೂ ಗ್ಲಾಸ್ ಬಾಲ್ಗಳಲ್ಲಿ ಯಾವ ಬಾಲ್ ಹೆಚ್ಚು ಬೌನ್ಸ್ ಆಗುತ್ತೆ ಅಂತ ನಾವು ನಿಮ್ಮನ್ನ ಕೇಳಿದ್ರೆ ತಾವುಗಳು ರಬ್ಬರ್ ಬಾಲ್ ಅಂತ ಹೇಳ್ತೀರಾ. ಆದ್ರೆ ಅಸಲಿಗೆ ಗ್ಲಾಸ್ ಬಾಲ್ ಹೆಚ್ಚು ಬೌನ್ಸ್ ಆಗುತ್ತೆ ಅಂದ್ರೆ ನೀವು ನಂಬಲೇಬೇಕು. ಹೌದು, ಅಸಲಿಗೆ ಗ್ಲಾಸ್ ಬಾಲ್ ರಬ್ಬರ್ ಬಾಲ್ಗಿಂತ ಹೆಚ್ಚು ವೈಬ್ರೇಷನ್ ಫ್ರೀಕ್ವೆನ್ಸಿಯನ್ನು ಹೊಂದಿರುತ್ತೆ. ಆದ್ರಿಂದ ಗ್ಲಾಸ್ ಬಾಲ್ ಹೆಚ್ಚು ಬೌನ್ಸ್ ಆಗುತ್ತೆ. ಫ್ಯಾಕ್ಟ್ ನಂಬರ್ 8, ಸಾರಾಯಿಗಳಲ್ಲಿ ಅತಿ ಹೆಚ್ಚು ಆಲ್ಕೋಹಾಲ್ ಇರೋದ್ರಿಂದನೇ ಮನುಷ್ಯನಿಗೆ ನಶೆ ಆಗುತ್ತೆ ಅನ್ನೋ ವಿಷಯ ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಆದ್ರೆ ಆನೆ ಹಾಲನ್ನು ಕುಡಿದ್ರೆ ನಮಗೆ ನಶೆ ಇರುತ್ತೆ ಅಂದ್ರೆ ನೀವು ನಂಬಲೇಬೇಕು. ಹೌದು, ಅಸಲಿಗೆ ಆನೆ ಹಾಲಲ್ಲಿ ಸುಮಾರು 62% ಆಲ್ಕೋಹಾಲ್ ಇರೋದ್ರಿಂದ ಈ ಪ್ರಾಣಿ ಹಾಲನ್ನು ಸೇವಿಸಿದ್ರೆ ನಶೆ ಆಗೋ ಸಾಧ್ಯತೆ ಇದೆಯಂತೆ. ಇದು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತು ನಿಮ್ಗೇನಾದರೂ ಪ್ರಶ್ನೆಗಳಿದ್ದರೆ ನಿಮ್ಮ ಪ್ರಶ್ನೆಗಳನ್ನು ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾವು ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡಲು ಸದಾ ಸಿದ್ಧ. Thank you for watching, friends.